ಸ್ಟೇಜಲ್ಲಿ ನನ್ನೊಂದು ಕಾಮನ್ ಕ್ವಶನ್, ಅವನಿಗೆ ಅಲ್ಲೇ ಕ್ಯಾಕರ್ಸ್ ಹೋಗೋದು, ನಾನು ಭಿಕ್ಷೆ ಬೇಡಲಿಕ್ಕೆ ರೆಡಿ ಇಲ್ಲ, ನಿಂಗೆ ಒಳ್ಳೇದಾಗಬೇಕಂದ್ರೆ ಅಣ್ಣ ನಿಂಗೂ ಇನ್ವಾಲ್ವ್ಮೆಂಟ್ ಇರಬೇಕು.
ಎಲ್ಲಿಂದ ಹಣ ಬರ್ತಾ ಇದೆ? ಹ್ಮ್ ಹ್ಮ್ ನೀನು ಹೌದು.
ಗೋಕರ್ಣದಲ್ಲಿ ಪಿಂಡ ಇಟ್ಟ ತಕ್ಷಣ ಮೋಕ್ಷ ಆಗುತ್ತೆ ಅಂತ ಯಾರು ಹೇಳಿದ್ದು? ಮಾಲಲ್ಲಿ ಹೋಗಿ ಬಟ್ಟೆ ತಂದಾಗಲ್ಲ ಆಧ್ಯಾತ್ಮ. ಇದರಲ್ಲಿ ವಿನಯ್ ಗುರೂಜಿ ಸ್ಪೆಷಲ್ ಅಲ್ಲ, ಮುಲಾಜಲ್ಲಿ ಇರುವುದು ಇಷ್ಟ ಅಲ್ಲ ನಂಗೆ. ಕೊಂಡು ಮಾಡಿದರೆ ನೋಡಿ, ಎಲ್ಲ ಸಮುದಾಯದ ಸ್ವಾಮಿಗಳ ಪಾತ್ರವೂ ರಾಜಕಾರಣದಲ್ಲುಂಟು.
ಹ್ಮ್
ರಾಜಕೀಯಕ್ಕೂ ಆಶ್ರಮಕ್ಕೂ ಸಂಬಂಧ ಉಂಟಾ? ಉಂಟು. ಆಶ್ರಮ ಎಲ್ಲರೂ ಹೋಗಿ BJPಗೆ ಸೇರಿ ಕಾಂಗ್ರೆಸ್ಸಿಗೆ ಓಟ್ ಹಾಕಿ JDSಗೆ ಹಾಕಿ ಹಾಗೆಲ್ಲ ಎಲ್ಲೂ ಹೇಳಿಲ್ಲ. ಯಾರ ಹತ್ರ 1 ರೂಪಾಯಿ ಆಶ್ರಮ ಇಸ್ಕೊಳ್ಳಿಲ್ಲ, ಇಸ್ಕೊಳ್ಳೋದು ಇಲ್ಲ.
ಹ್ಮ್ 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 ಹ್ಮ್
ಮುಂದೆ ಪ್ರಚಾರ ಅಪಪ್ರಚಾರ ಎರಡು
ಹೌದು, ಓವರ್ನೈಟ್ ಸ್ಟಾರ್. ವಿನಯ್ ಗುರೂಜಿಯಾಗಿ ಹೊರಗಡೆ ಬಂದದ್ದು ಹೇಗೆ?
ಹುಚ್ಚು ಜಾಸ್ತಿಯಾಗಿ ಎಲ್ಲರೂ ಗೊಂಬೆ ಆಟದ ಗೊಂಬೆಗಳೇ, ತಳಕು ಬಳಕು ದಾಟಿದರೆ ಬೆಳಕು ಅಂತ.
ಹ್ಮ್ ಅಂದರೆ ನಿಮ್ಮನ್ನು ಈ ಎಲ್ಲ ಸಂದರ್ಭಗಳನ್ನು ಎಲ್ಲವನ್ನೂ ಗಮನಿಸ್ತಾ ಹೋದಾಗೆ ತುಂಬ ಜನ ಅದನ್ನೇ ಮಾತಾಡಿದ್ರು. ಹೌದು, ಯಾವುದೂ ಏನೂ ಇಲ್ಲ, ನಿರ್ಲಿಪ್ತವಾಗಿ ಬದುಕನ್ನು ನಡೆಸ್ತಾ ಇರುವ ಜ್ಞಾನದ ಜೊತೆಗೆ ನಾನು ಹೆಜ್ಜೆಗಳನ್ನು ಇಡ್ತಾ ಇದ್ದೀನಿ ಅಂತ ಹೇಳಿದಾಗ ಹೇಗೆ ಈ ಆಶ್ರಮ ಇಷ್ಟು ಚೆನ್ನಾಗಿ ಅಭಿವೃದ್ಧಿ ಆಗ್ತಾ ಇದೆ, ಎಲ್ಲಿಂದ ಹಣ ಬರ್ತಾ ಇದೆ, ಇಂಥದ್ದನ್ನು ಕೇಳ್ತಾನೆ ಇರ್ತಾರೆ.
ಇದೊಂದು ಪ್ರಶ್ನೆಗೆ ನಾವು ನೇರ ನೇರ ಉತ್ತರ ಕೊಡ್ತೀನಿ.
ಹಾಂ.
ನಮ್ಮ ಆಶ್ರಮದ ಏನೂ ಅಪೇಕ್ಷೆ ಪಡೆದ ವಾಲಂಟಿಯರ್ ಗ್ರೂಪ್ ಇದೆ, ಅವರು ಇದನ್ನು ನಡೆಸ್ತಾರೆ.
ಹ್ಞೂ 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 ಓಕೆ.
ಒಂದು ಫುಡ್ ಕಮಿಟಿ ಇದೆ. ನಾನು ಹೇಳಿದ್ದೀನಿ ನನ್ನ ಎಲ್ಲ ಡಿವೋಟಿಗಳಿಗೆ, ನಾನು ಭಿಕ್ಷೆ ಬೇಡಲಿಕ್ಕೆ ರೆಡಿ ಇಲ್ಲ, ನೀವು ಕಮಿಟಿ ಫಾರ್ಮ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ನಾವು ಇನ್ನೊಬ್ಬರ ಮುಲಾಜಲ್ಲಿ, ರಾಜಕಾರಣಿಗಳ ಮುಲಾಜಲ್ಲೂ ಆಶ್ರಮ ಇರಬಾರ್ದು, ಯಾವ ಆಫೀಸರ್ಸ್ ಮುಲಾಜಲ್ಲೂ ಇರಬಾರ್ದು, ಯಾವ ಪಕ್ಷಕ್ಕೂ ನಾವು ಅಂಟಬಾರ್ದು.
ಹ್ಞೂ ಹ್ಞೂ ಹ್ಞೂ
ಹಾಗೆ ನಡಿಬೇಕಂದಾಗ ನಮ್ಮ ಟ್ರಸ್ಟಿಗಳದ್ದೊಂದು ಗ್ರೂಪ್ ಇದೆ, 10 ಜನ, they are well settled.
ಹ್ಞೂ Okay.
ಆಶ್ರಮಕ್ಕೆ ಏನು ಅವಶ್ಯಕತೆ ಇದೆ, ಬಿಲ್ಡಿಂಗ್ಸು ಅವರೆಲ್ಲ ಕೂತು ಮಾಡ್ತಾರೆ.
ಹ್ಞೂ
ವಾಲಂಟಿಯರ್ ಹುಡುಗರ ಗ್ರೂಪ್ ಇದೆ, ಅವರು ಫುಡ್ ಕಮಿಟಿ ಒಬ್ಬರು ನೋಡ್ಕೊಳ್ತಾರೆ, ಪೂಜಾ ಕಮಿಟಿ ಒಬ್ಬರು ನೋಡ್ಕೊಳ್ತಾರೆ, ಸೋಷಿಯಲ್ ಸರ್ವಿಸಿನ ಟೀಮ್ ಒಂದು ನೋಡ್ಕೊಳ್ಳುತ್ತೆ, ಇನ್ನೊಂದು ಕಮಿಟಿ ಗಾಂಧಿ ಕುಟೀರ ನೋಡ್ಕೊಳ್ಳುತ್ತೆ.
ಹ್ಞೂ ಓಕೆ. ಹ್ಞೂ
ಏನು ಅಗತ್ಯ ಇದೆ ಅದು ಅಲ್ಲಿಂದ ಬರುತ್ತೆ. ಆದರೆ ಅತಿಯಾಗೂ ಇಲ್ಲಿ ಇಟ್ಕೊಳ್ಳೋದಿಲ್ಲ.
ಹ್ಞೂ ಹ್ಞೂ
ಅತಿಯಾದರೆ ಒಂದು ಡಿಸಿಪ್ಲಿನ್ ಮ್ಯಾನರಿಸಮಲ್ಲಿ ಹಿಂದೆ ಗಾಂಧಿ ಏನು ಮಾಡಿದರು ಅದೇ ಸಿದ್ಧಾಂತದಲ್ಲಿ ಆಶ್ರಮ.
ಹ್ಞೂ ಹ್ಞೂ
ಹಾಗಾಗಿ ಆಶ್ರಮ ಭಿಕ್ಷೆ ಬೇಡೋ ಅವಶ್ಯಕತೆ ಇಲ್ಲ, ಯಾರು ಮುಲಾಜಲ್ಲಿ ಇರಬೇಕು ಅಂತಲೂ.
ಹ್ಞೂ
ಮುಲಾಜಲ್ಲಿ ಇರುವುದು ಇಷ್ಟ ಅಲ್ಲ ನನಗೆ. ಸೊ ಕಮಿಟಿ ಫಾರ್ಮ್ ಮಾಡ್ಕೊಂಡಿದ್ದಾರೆ, ಅದಕ್ಕೆ ವಾಲಂಟಿಯರ್ ಕಮಿಟಿ ಅಂದಿದ್ದು.
ಹೌದು. ಹಾಂ,
ಒತ್ತಾಯದಿಂದ ಇಂಪೊಸಿಷನ್ ಮಾಡೋದು ಬೇರೆ ಕತೆ ಅದು.
ಹೌದು ಹೌದು.
ಈ ಕೋರ್ಸಿಗಿಷ್ಟು, ಈ ಪುಸ್ತಕಗಿಷ್ಟು.
ಹ್ಞೂ ಹ್ಞೂ
ಇವತ್ತಿನ ತನಕನೂ ಆಶ್ರಮದಲ್ಲಿ ಎಷ್ಟೋ ಗುರುಚರಿತ್ರೆ, ಶ್ರೀಪಾದ ಚರಿತ್ರೆ ಪುಸ್ತಕಗಳು ಯಾರ ಹತ್ರ 1 ರೂಪಾಯಿ ಆಶ್ರಮ ಇಸ್ಕೊಳ್ಳಿಲ್ಲ, ಇಸ್ಕೊಳ್ಳೋದು ಇಲ್ಲ ಮುಂದೆ.
ಹೌದು. ಹ್ಞೂ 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 ಹ್ಞೂ
ಹಣ್ಣಿನ ಗಿಡಗಳು ಕೊಡ್ತಾನೂ ಹಾಗೆ.
ಹ್ಞೂ
ಯಜ್ಞಯಾಗಾದಿಗಳಿಗೆ ಬರಬೇಕಾದ್ರೆ ಮನಸ್ಸು ಶುದ್ಧ ಇಟ್ಕೊಂಡು ಬಾ, ಇಷ್ಟು ಜಪ ಮಾಡು, ನಮಗೆ ಇನ್ವಾಲ್ವ್ಮೆಂಟ್ ಇದೆ, ನಿಂಗೆ ಒಳ್ಳೇದಾಗಬೇಕಂದ್ರೆ ಅಣ್ಣ ನಿಂಗೂ ಇನ್ವಾಲ್ವ್ಮೆಂಟ್ ಇರಬೇಕು.
ನೀನು ಹೌದು.
ನೀನು ಇನ್ವಾಲ್ವ್ ಅಲ್ಲದೆ it is like A ಅಂಗಡಿ ಅದು ಮಾಲಲ್ಲಿ ಹೋಗಿ ಬಟ್ಟೆ ತಂದಾಗಲ್ಲ ಆಧ್ಯಾತ್ಮ.
ಹ್ಞೂ ಹೌದು ಗುರುಗಳೇ.
ಇವತ್ತು ದೇವಸ್ಥಾನಗಳು ಇದನ್ನು ಮಾಡಬೇಕು.
ಹ್ಞೂ
ಹೋದ ತಕ್ಷಣ ಅವ್ರಿಗೆ ಪ್ರಸಾದ ಕೊಟ್ಟಾಗೋದಲ್ಲ, ಹೋದ ತಕ್ಷಣ ನನ್ನ ಆಣೆ ಭಾಷೆ ತೊಂದರೆ ಆಗಿದೆ, ಕ್ಷಮೆ, ನೀನು ಏನು ಮಾಡಿದ್ದಿ ಫಸ್ಟ್ ಕೇಳಬೇಕು.
ಹಾಂ,
ಅವನಿಗೆ ಅಲ್ಲೇ ಕ್ಯಾಕರ್ಸ್ ಹೋಗಿದ್ರೆ ಅವ್ನು ನೆಕ್ಸ್ಟ್ ಆ ತಪ್ಪು ಮಾಡಲ್ಲ.
ಮಾಡೋದಿಲ್ಲ. ಹೌದು,
ಇದೊಂಥರ ಅಭ್ಯಾಸ ಆಗಿದೆ. ನಾನೇನು ಮಾಡಿದರು ಅಷ್ಟಮಂಗಲದಲ್ಲಿ ಹೇಳಿದ್ದಾನೆ, ಮುಷ್ಟಿ ಕಾಣಿಕೆ ಇಟ್ಟರೆ ಪ್ರಾಬ್ಲಮ್ ಸಾಲ್ವು.
ಅಷ್ಟೇ, ಮುಗೀತು. ಹ್ಞೂ
ನಾ ಮೊನ್ನೆ ಕೇಳಿದೆ, ಗೋಕರ್ಣದಲ್ಲಿ ಪಿಂಡ ಇಟ್ಟ ತಕ್ಷಣ ಮೋಕ್ಷ ಆಗುತ್ತೆ ಅಂತ ಯಾರು ಹೇಳಿದ್ದು?
ಹ್ಞೂ
ನಾನು ಜ್ಞಾನಿಯಾದ ಮಗ ತರ್ಪಣ ಬಿಟ್ಟರೆ ಮಾತ್ರ ಮೋಕ್ಷ ಆಗೋದು. ಜ್ಞಾನಿ ಅಂದರೆ ಅವ್ನು ಜಪ ಮಾಡಿದ ಗಾಯತ್ರಿ ಸತ್ಕರ್ಮವನ್ನು ತರ್ಪಣ, ತಾ ಅರ್ಪಯತಿ ಇತಿ ತರ್ಪಣ.
ಹ್ಞೂ
ತಾನು ತಪಸ್ಸಿಂದ ಸಾಧನೆ ಮಾಡಿದ್ದು ನನ್ನ ಪಿತೃಗಳಿಗೆ ಅರ್ಪಣೆ ಮಾಡ್ತಿದ್ದೀನಿ ಅಂತ ಅದನ್ನು ತರ್ಪಣ, ಅರ್ಘ್ಯ ಅಂತ ಹೇಳೋದು. ಇವನ ಹತ್ರ ಏನಿದೆ ಬಿಡಲಿಕ್ಕೆ?
ಹ್ಞೂ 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 ಹ್ಞೂ
ಈಗಿನ ಹುಡುಗರು, ನಾನು ಪಬ್ಬಿಗೆ ಹೋಗಿದ್ದೀನಿ, ಇದ್ರ ಫಲ ಅಪ್ಪ ಅಮ್ಮನಿಗೆ ಹೋಗಲಿ, ನಾನು ಒಂದಿಷ್ಟು ಜನಕ್ಕೆ ಮಕ್ಕರ್ ಮಾಡಿ ಗರ್ಲ್ಸಿಗೆ ಕತೆ ಹೇಳಿ ಅವ್ರಿಗೆ ಟೋಪಿ ಹಾಕಿದ್ದೀನಿ, ಇದ್ರ ಫಲ ಅಪ್ಪ ಅಮ್ಮನಿಗೆ ಹೋಗಲಿ, ಇದು ಹೇಳಬೇಕು ಬಿಟ್ಟು.
ಹ್ಞೂ
ನಾನು ಇಷ್ಟು ಶೇರ್ಸಿಗೆ ಹಾಕಿದ್ದೀನಿ, ಅದು ಮಕಾಡೆ ಮಲಗಿದೆ, ಇದ್ರ ಫಲ ಅಪ್ಪ ಅಮ್ಮನಿಗೆ ಹೋಗಲಿ.
ಹ್ಞೂ
ನಾನು ದಿನ 8:30ಗೆ ಎದ್ದು ಸೂರ್ಯನೇ ನಂಗೆ ನಮಸ್ಕಾರ ಮಾಡ್ತಾನೆ, ಹಂಗಾಗಿ ಇದ್ರ ಫಲ ಅಪ್ಪ ಅಮ್ಮನಿಗೆ ಹೋಗಲಿ.
ಹಾಂ
ಅರ್ಥ ಇದು ನಮ್ಮದೇನು ಗೊತ್ತಾ, ಈಗ ಒಂಥರ ಶುಷ್ಕ ಆಧ್ಯಾತ್ಮ ಅಂತ ಎಲ್ಲ ಆಚರಣೆಯೂ ಆಗ್ತದೆ, ತಿಳ್ಕೊಂಡು ಮಾಡಲ್ಲ.
ಹ್ಞೂ
ತಿಳ್ಕೊಂಡು ಮಾಡಿದರೆ ನೋಡಿ ವೇದದಲ್ಲಿರೋ ಪ್ರತಿಯೊಂದು ವರ್ಕ್ ಆಗ್ತದೆ.
ಹ್ಞೂ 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 ಹ್ಞೂ
ಮನತ್ರಾಯತೇತಿ ಮಂತ್ರ ಅಂತ, ಮನಸ್ಸನ್ನು ನಿಯಂತ್ರಣ ಮಾಡೋ ಶಕ್ತಿ ಮಂತ್ರಕ್ಕುಂಟು.
ಹ್ಞೂ ಹ್ಞೂ ಹೌದು.
ದೇಹದ ಪ್ರಕೃತಿ ಯಾವುದು? ಮನಸ್ಸು.
ಹ್ಞೂ
ಇದನ್ನು ನಿಯಂತ್ರಣ ಮಾಡೋಕ್ಕಿದ್ರೆ ಅದೇ ಮಂತ್ರ ಜಪಕ್ಕೆ ಪ್ರಕೃತಿಯನ್ನು ನಿಯಂತ್ರಣ ಆಗುತ್ತೆ. ಮಾಡಿ ನೋಡಿ ಹೇಳ್ತಾ ಇರೋದು
ಹಾಂ, ಹೌದು ಹೌದು ಗುರುಗಳೇ.
ಅಲ್ವಾ? ನಿನ್ನೆದೇ ಎಕ್ಸಾಂಪಲ್ ಹೇಳ್ತೀನಿ. ಮಳೆ ಇರಲಿಲ್ಲ ನಿನ್ನೆ, ಮಹಾಪ್ರದೋಷ.
ಹೌದು.
ಎಲ್ಲ ಕೂತು ರುದ್ರಪಾರಾಯಣ ಮಾಡಿ, ನಂದೊಬ್ಬನದ್ದೇ ಫಲ ಅಲ್ಲ, ಎಲ್ಲರೂ ಕೂತು ಕಂಟೆಂಟ್ is ರುದ್ರಪಾರಾಯಣ.
ಹ್ಞೂ ಹ್ಞೂ ಹ್ಞೂ
ರುದ್ರಪಾರಾಯಣ ಮಾಡಿ ಅಭಿಷೇಕ ಮಾಡಿದ್ವಿ, ಸಂಕಲ್ಪ ಮಾಡಿದ್ವಿ ಮಳೆ ಬರಲಿ.
ಹ್ಞೂ
ನಾನು ಕಾರ್ ಹತ್ತದ್ರೊಳಗೆ ಮಳೆ ಬಂತು.
ಹೌದು, ನಾವು ಹೊರಗಡೆ ಇದ್ದಾಗ ಮಳೆ ಬಂತು.
ನಾನು ಹೇಳಿದ್ದು ಹಾಗಾದರೆ ಲಾಜಿಕ್ ಅಪ್ಲೈ ಆಯಿತಾ ಇಲ್ಲ?
ಹಾಂ
ಅದರಲ್ಲಿ ವಿನಯ್ ಗುರೂಜಿ ಸ್ಪೆಷಲ್ ಅಲ್ಲ, ರುದ್ರ ಇಸ್ ರುಧಂ ಧ್ರಾವಯತಿ ಇತಿ ರುದ್ರ. ನಾವು ಈ ಸನಾತನ ಧರ್ಮದ ತಿರುಳನ್ನು ಯಾವುದು ತಿಳ್ಕೊಳ್ಳದೆ ಹನುಮಾನ್ ಚಾಲೀಸ್ ಹೇಳಿದರೆ ಏನಾಗುತ್ತೆ ಹೇಳಿ ನೋಡು.
ಹ್ಞೂ ಹ್ಞೂ
ಇದೇ ಪಾರ್ಟಿ ಮಾಡ್ತಾ ನಮ್ಮ ಹುಡುಗರು ಕೇಳಲ್ವೇ, ಪಾರ್ಟಿ ಮಾಡಿದರೆ ಏನಾಗುತ್ತೆ?
ಏನಾಗುತ್ತೆ?
ನಾವು ಹೇಳೋದು, ಅವನು ಹೋಗಿ ಪಾರ್ಟಿ ಮಾಡಿ ನೋಡ್ತಾನೆ ಇಲ್ವಾ?
ಹೌದು
ಹುಡುಗಿಗೆ ಸೈಟ್ ಹೊಡೆದ್ರೆ ಏನಾಗುತ್ತೆ, ಸೈಟ್ ಹೊಡೆದು ನೋಡ್ತಾನೆ ಇಲ್ವಾ?
ಹೌದು.
ಅಣ್ಣ ಹನುಮಾನ್ ಚಾಲೀಸ್ ಏನೇ ಆಗುತ್ತೆ ಹೇಳಿ ನೋಡು, ವರ್ಕ್ ಆಯಿತೋ ಬಿಡುತ್ತೋ ಆಮೇಲೆ ನಿಂಗೆ ಬಿಟ್ಟಿದ್ದು ನಿನ್ನ ಅನುಭವ ಅದು ಅಲ್ವಾ?
ಹ್ಞೂ ಹ್ಞೂ ಹ್ಞೂ
First we have to know how to apply and analyse it, you will get the knowledge.
ಹೌದು. ಹ್ಞೂ
ಅದಕ್ಕೆ ನೀನು ದೊಡ್ಡ ಮನೆತನದಲ್ಲಿ ಹುಟ್ಟಬೇಕು, ಭಗವದ್ಗೀತೆ ತಲೆದಿಂಬತ್ರನೇ ನೀನು ಇಟ್ಕೊಬೇಕು, ಏನಿಲ್ಲ.
ಹ್ಞೂ ಹ್ಞೂ
You should practical ಅಷ್ಟೇ.
ಉತ್ತರ ಅಲ್ಲೇ ಇದೆ ಎಲ್ಲದಕ್ಕೂ.
ಸಕಾರಾತ್ಮಕವಾದ ವಿಚಾರಗಳನ್ನು ಗಮನಿಸಿದಾಗ ನೀವು ಹೇಳೋ ಪ್ರತಿ ವಿಚಾರವೂ ಕೂಡ ಎದೆಗೆ ನಾಟತ್ತೆ. ನೀವೇನೇ ಕೇಳಿದ್ರೂ ಗನ್ನಲ್ಲಿ ಹೊಡೆದಂಗೆ ಮಾತಾಡ್ತೀರಾ, ನೇರವಾಗಿರುತ್ತೆ. ಇಷ್ಟಾದರೂ ಕೂಡ ಇತ್ತೀಚಿನ ದಿನಗಳಲ್ಲಿ ವಿನಯ್ ಗುರೂಜಿ ಅಂತ ಹೇಳಿದ್ರೆ ತುಂಬ ರಾಜಕೀಯದವ್ರ ಜೊತೆಗೆ ಆಮೇಲೆ ಪ್ರತಿಷ್ಠಿತ ವ್ಯಕ್ತಿಗಳಿಗೆ ಜಾಸ್ತಿ ಸಿಗ್ತಾರೆ, ಜನಸಾಮಾನ್ಯರಿಗೆ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ.
ನಾನು ಪ್ರೋಗ್ರಾಮಿಗೆ ಹೋಗ್ತಾ ಅಲ್ಲಿ ಬರೋರು ಯಾರು? ಸ್ಟೇಜಲ್ಲಿ ಎಲ್ಲ, ಸ್ಟೇಜಲ್ಲಿ ನನ್ನೊಂದು ಕಾಮನ್ ಕ್ವಶನ್ ಜನಕ್ಕೆ, ನಂಗೆ ದಿನ ಒಂದು 6 ಪ್ರೋಗ್ರಾಮ್ ಅಟೆಂಡ್ ಮಾಡ್ಬೋದ್ರಲ್ಲಿ ಸುಸ್ತು ಹೊಡೆದು ಹೋಗ್ತೀನಿ.
ಹಾಂ ಹಾಂ ಹ್ಞೂ ಹ್ಞೂ
6 ಪ್ರೋಗ್ರಾಮ್ ಸ್ಟೇಜಲ್ಲಿ ಇರೋದು ಯಾರು? ಸಾಮಾನ್ಯರನ್ನು ಯಾರೂ ಕರೆದಿರಲ್ಲ.
ಯಾರೋ ವೇದಿಕೆ ಮೇಲಿರಲ್ಲ.
ಅವ್ರ ಜೊತೆಗಿರೋ ಫೋಟೋ ನಮ್ಮ ಸೋಷಿಯಲ್ ಮೀಡ್ಯಾದಲ್ಲೂ ಯಾವುದಲ್ಲೂ ಹಾಕ್ತಾರೆ. ಅದು ನನ್ನ ತಪ್ಪಲ್ಲ, ನನ್ನ ಪಕ್ಕ ಯಾರು ಕೂತಿದ್ದಾರೋ ಒಮ್ಮೊಮ್ಮೆ ನಮಗೆ ಗೊತ್ತೂ ಇರಲ್ಲ, ಅದು ಯಾರು ತಪ್ಪು.
ಹಾಂ ಹ್ಞೂ
ಇನ್ನೊಂದು ರಾಜಕಾರಣದ ವಿಚಾರಕ್ಕೆ ನಾನೇ ಉತ್ತರ ಕೊಡ್ತೀನಿ ನೋಡಿ.
ಹಾಂ
ರಾಜಕೀಯಕ್ಕೂ ಆಶ್ರಮಕ್ಕೂ ಸಂಬಂಧ ಉಂಟಾ? ಉಂಟು. ಹಾಗಾದರೆ ರಾಮ ರಾಜಧರ್ಮ ಪರಿತ್ಯಾಗ ಮಾಡಬೇಕಿತ್ತು, ಕೃಷ್ಣ ರಾಜಧರ್ಮ ಪರಿತ್ಯಾಗ ಮಾಡಬೇಕಿತ್ತು, ಬಸವಣ್ಣ ಮಾಡಬೇಕಿತ್ತು, ಮಾಡಲಿಲ್ಲ.
ಹ್ಞೂ ಹೌದು.
ಗಾಂಧೀಜಿ ನ್ಯಾಷನಲ್ ಕಾಂಗ್ರೆಸ್ ಕಮಿಟಿಲಿದ್ದವರು, ಅವರಿದ್ದಲ್ಲಿ ಒಳ್ಳೆ ಕೆಲಸ ಮಾಡಿಸ್ಬೋದಲ್ವ?
ಹ್ಞೂ ಹೌದು
ಅಲ್ವಾ? ವಿದ್ಯಾರಣ್ಯರು ರಾಜಧರ್ಮದಲ್ಲಿ ಇದ್ದಿದ್ದಕ್ಕಲ್ಲ ಹಕ್ಕಬುಕ್ಕರು ಶುರುವಾಗಿದ್ದು.
ಹೌದು.
ಇವತ್ತು ಶೃಂಗೇರಿ ಪೀಠ ಇನ್ಸ್ಟ್ರಕ್ಟ್ ಮಾಡ್ತದೆ, ನೀವು ಹಿಂಗೆ ಹಿಂಗೆ ಒಳ್ಳೆ ಕೆಲಸ ಮಾಡಿ ಅಂತ,
ಹಾಂ
ಅಲ್ವಾ?
ಹೌದು ಹೌದು.
ನಿರ್ಮಲಾನಂದರು ಇನ್ಸ್ಟ್ರಕ್ಟ್ ಮಾಡಲ್ವಾ, ಹೀಗೀಗೆ ಮಾಡಿ ಸಮುದಾಯಕ್ಕೆ ಹೀಗಾಗಬೇಕು, ಕುರುಬ ಸಮಾಜ ಸ್ವಾಮೀಜಿ ಹಾಗೆಲ್ಲ ಹೇಳಿದ್ದಕ್ಕೆ ಕಾಗಿನೆಲೆ ಇವತ್ತು ಎಷ್ಟೋ ಕುರುಬ ಸಮುದಾಯದಲ್ಲಿ ಸ್ವಾಮೀಜಿ ಕಾಗಿನೆಲೆ ಸ್ವಾಮೀಜಿಗಳು ಹೋರಾಡಿದ್ದಕ್ಕೆ ಇವತ್ತು ಎಷ್ಟೋ ಜನ ಮಂತ್ರಿಗಳಿದ್ದಾರೆ, MLAಗಳಿದ್ದಾರೆ.
ಹ್ಞೂ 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 ಹ್ಞೂ
ಎಲ್ಲ ಸಮುದಾಯದ ಸ್ವಾಮಿಗಳ ಪಾತ್ರವೂ ರಾಜಕಾರಣದಲ್ಲುಂಟು.
ಹ್ಞೂ
ನಿಮಗೆ ಪರಿಚಯ, ನನಗೆ ಪರಿಚಯ ಆಗಿ ಆಶ್ರಮಕ್ಕೆ ಫಂಡ್ ಕೊಡಿ ಅಂತ ನಾನು ಯಾವತ್ತೂ ಹೋಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಹೇಳಿದ್ದು ಫಸ್ಟು ಹಳ್ಳಿಗಳನ್ನು ಡೆವಲಪ್ ಮಾಡಿ. ರಾಜಕಾರಣಿಗಳು ರಾಜನನ್ನು ಟ್ರೈನ್ ಮಾಡಿದರೆ ಅವನು ಊರು ಸರಿ ಮಾಡ್ತಾನೆ, ಇದು ನನ್ನ ನಂಬಿಕೆ.
ಹೌದು. ಹ್ಞೂ
ಇಡೀ ಈಗ ಸಮಯ ಇರೋದು ನಮ್ಮ 10 ವರ್ಷ. 10 ವರ್ಷದಲ್ಲಿ ನೀವು ಊರು ಸರಿ ಮಾಡಬೇಕು. ಹೇಗೆ ಮಾಡ್ತೀರಿ? ಅಲ್ಲಿ ಆಫೀಸರ್ಸು, ಅಲ್ಲಿ ರಾಜಕಾರಣಿಗಳು, ಅವ್ರಿಗೆ ಕೂತು ನೀವು ಪ್ಲೀಸ್ ಮಾಡಿ ಹೇಳಬೇಕು ಇದು ಹಿಂಗೆ ಹಿಂಗೆ ಮ್ಯಾಟ್ರು ಅಂತ.
ಹ್ಞೂ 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 ಹ್ಞೂ
ಹಾಗೆ this is the fact. ಇದನ್ನು ನಾನು ಹೋಗಿ ಕತೆ ಬರೆದು ಹೇಳೋಕ್ಕಾಗುತ್ತೆ?
ಹ್ಞೂ
ಅಥವಾ ಆಶ್ರಮ ಎಲ್ಲರೂ ಹೋಗಿ BJPಗೆ ಸೇರಿ ಕಾಂಗ್ರೆಸ್ಸಿಗೆ ಓಟ್ ಹಾಕಿ JDSಗೆ ಹಾಕಿ ಹಾಗೆಲ್ಲ ಎಲ್ಲೂ ಹೇಳಿಲ್ಲ.
ಹೌದು.
ಅಲ್ಲಿ ಮೊನ್ನೆ ಯಾರೋ ನೀವು ಯಾವ ಪಕ್ಷ ಅಂತ ಒಂದು ಪ್ರಶ್ನೆ ಕೇಳಿದ್ರು. ನಂದು ಕೇಳಿದೆ ನಮ್ಮ ಸ್ವಪಕ್ಷ ಅಂತ.
ಹಾಂ
ಏನು ಹಂಗಂದರೆ ಅಂತ ಹೇಳಿ, ತಿರುಪತಿಗೆ ನಿಮ್ಮ BJPಯವರು ಹೋಗ್ತಾರೆ, JDS ಅವರು ಹೋಗ್ತಾರೆ, ಕಾಂಗ್ರೆಸ್ ಅವರು ಹೋಗ್ತಾರೆ, ಆಮ್ ಆದ್ಮಿ ನನಗಷ್ಟು ಗೊತ್ತಿಲ್ಲ ಹೋಗಿದ್ದು.
ಹಾಂ ಹೌದು. ಹ್ಞೂ ಹ್ಞೂ ಹ್ಞೂ
ಒಂದಿಷ್ಟು ಪಕ್ಷದವರೆಲ್ಲ ಹೋಗ್ತಾರೆ. ಹಾಗಾದರೆ ನಿಮ್ಮ ವೆಂಕಟರಮಣ ಯಾವ ಪಕ್ಷದ ಚಿಹ್ನೆಗೆ ಹೋಗಬೇಕು?
ಹ್ಞೂ ಹೌದು.
ಅಲ್ವಾ? ವೆಂಕಟರಮಣನ ದರ್ಶನಕ್ಕೆ ಬ್ರಾಹ್ಮಣರು ಹೋಗ್ತಾರೆ, ಕ್ಷತ್ರಿಯರು ಹೋಗ್ತಾರೆ. ನಾರ್ಮಲಿ ನೋಡಿದರೆ ವೆಂಕಟರಮಣ ಕ್ಷತ್ರಿಯ, ಯಾಕೆ ಕ್ಷಾತ್ರ ಧರ್ಮ ಅಲ್ಲಿದ್ದಿದ್ದು ಅಲ್ವಾ?
ಕ್ಷಾತ್ರ ಧರ್ಮ. ಹೌದು.
ಇವತ್ತು ಬಿಲ್ಲು ಬಾಣ ಖಡ್ಗ ಎಲ್ಲ ಉಂಟು.
ಹ್ಞೂ
ನಂದಕ ಅನ್ನೋ ಖಡ್ಗ ಇದೆ, ದೇವರು ಪಂಚೆ ಮಧ್ಯೆ ಹಿಂಗೆ ಇಟ್ಟಿರ್ತಾರೆ, ಅದರ ಹೆಸರು ನಂದಕ, ಕ್ಷಾತ್ರ ಧರ್ಮ.
ಹ್ಞೂ ಹ್ಞೂ ಹ್ಞೂ. ಓ ಓಕೆ. ಹಾಂ, ಹೌದು.
ಶಂಖಚಕ್ರ ಅದು ಕ್ಷಾತ್ರ ಧರ್ಮ.
ನಾವು ಪ್ರಕೃತಿಯನ್ನು ನೋಡಿದಾಗ, ಯಾಕೆಂದರೆ ನೀವು ಪ್ರಕೃತಿಗೆ ತುಂಬ ಹತ್ತಿರ, ಆ ವಿಚಾರಗಳನ್ನು ಹೇಳ್ತಾನೆ ಇರ್ತೀರ. ನಮಗೆ ಒಂಥರ ಪ್ರಕೃತಿ ಮಾತೆ ಅಂತ ಹೇಳಿ ಸಾಲುಮರ ತಿಮ್ಮಕ್ಕನ ನೆನಪಿಸ್ಕೊಂಡಾಗ, ಸಾಲುಮರ ತಿಮ್ಮಕ್ಕ ಬೆಳಕಿಗೆ ಬಂದದ್ದು ಯಾರೋ ಅನಿರೀಕ್ಷಿತವಾಗಿ ಅವ್ರ ಬಗ್ಗೆ ತಿಳ್ಕೊಂಡು ದೇವೇಗೌಡರು ಪ್ರಧಾನಿಯಾದಾಗ ಕರೆಸಿ ಗೌರವಿಸಿದಾಗ ಅಲ್ಲಿಂದ ಅವ್ರನ್ನ ಮೆರವಣಿಗೆ ಮೆರೆಸೋದು, ಪ್ರಶಸ್ತಿ, ಗೌರವ ಎಲ್ಲ ಆಯಿತು. ಹಾಗೆ ವಿನಯ್ ಗುರೂಜಿ ಅಂದರೆ ವಿನಯ್ ಅಂತ ನಿಮ್ಮ ಪೂರ್ಣ ಹೆಸರು ನನಗೆ ಗೊತ್ತಿಲ್ಲ, ಏನಿತ್ತು ಅವರು ವಿನಯ್ ಗುರೂಜಿಯಾಗಿ ಹೊರಗಡೆ ಬಂದದ್ದು ಹೇಗೆ ಪ್ರಚಲಿತದಲ್ಲಿ?
ಅದು ನಂಗೆ ಹುಚ್ಚು ಜಾಸ್ತಿ ಆಗಿ ಅಂತ ಹೇಳ್ಬೋದು. ಹಾಗೆ ನೋಡಿ, ಊದುಬತ್ತಿ ಎಷ್ಟೊತ್ತಿಗೆ ಹಚ್ತು ಊದುಬತ್ತಿ ಗೊತ್ತಿಲ್ಲ.
ಹಾಂ ಹಾಂ
ಎಲ್ಲ ಮೈಸೂರು ಸ್ಯಾಂಡಲ್ ಆಫೀಸಲ್ಲಿರೋ ಎಲ್ಲ ಊದುಬತ್ತಿಯಲ್ಲೂ ಸ್ಮೆಲ್ಲುಂಟು.
ಹೌದು.
ಈ ಊದುಬತ್ತಿ ಶ್ರೇಷ್ಠ, ಆ ಊದುಬತ್ತಿ ಕನಿಷ್ಠ ಅಂತ ಗೊತ್ತಿಲ್ಲ.
ಹ್ಞೂ
ಆ ಊದುಬತ್ತಿಗೆ ಬೆಂಕಿ ಹತ್ತೋದು ಪ್ರಕೃತಿ ನಿಯಮ. ಅದು ಹತ್ತಿದಾಗ ಅದರ ಪರಿಮಳ ಬೀರೋದು ಅದರ ಸಹಜತೆ.
ಹ್ಞೂ
ಅದು ಯಾವಾಗ ಬೀರುತ್ತು ಅಂತ ಹೇಳಿದರೆ, ಗಂಡು ಹೆಂಡತಿಗೆ ಮಗು ಹುಟ್ಟುತ್ತೆ, ಅವರಿಬ್ಬರಿಗೆ ಟೈಮಿಂಗ್ಸ್ ಗೊತ್ತಾ?
ಹ್ಞೂ ಗೊತ್ತಿಲ್ಲ.
ಇಲ್ಲ.
ಹಾಂ
ಹಾಗೆ ಅದರ ಸಮಯ ಕಾಲ ಅದರದ್ದೆಲ್ಲ ನಿಶ್ಚಯ ಅಲ್ಲೇ ಆಗಿರುತ್ತೆ. ನಾನು ಹೇಳೋದು ಎಲ್ಲರೂ ಗೊಂಬೆ ಆಟದ ಗೊಂಬೆಗಳೇ.
ಹಾಂ ಹ್ಞೂ ಹ್ಞೂ
ಅವತಾರಿ ಆಗಲಿ, ಜ್ಞಾನಿ ಆಗಲಿ, ಕಾರಣ ಜನ್ಮ ಆಗಲಿ, ನಾರ್ಮಲ್ ಬರ್ತಾಗಲಿ, ಈ ನಾಲ್ಕೇ ಬರ್ತಿರೋದು.
ಹ್ಞೂ ಹ್ಞೂ ಹ್ಞೂ
ಈ ನಾಲ್ಕು ಬರ್ತನೆ ಶಾಸ್ತ್ರಗಳು ಹೇಳುತ್ತೆ.
ಓಕೆ. ಹ್ಞೂ
ಅವೆಲ್ಲ ನಾಲ್ಕು ಅವನ ಕೈಯಲ್ಲಿರೋ ಗೊಂಬೆ, ಇಲ್ಲಿ ಕೆಲಸ ಮುಗಿಸಿ ಹೊರಡಬೇಕಷ್ಟೆ.
ಹ್ಞೂ ಹೌದು ಗುರುಗಳೇ.
ಉತ್ಸವಕ್ಕೆ ಬಂದು ಉತ್ಸವ ಮೂರ್ತಿ ಒಂದಿನ ವಾಪಸ್ ಹೋಗೋದು ಒಂದೊಂದು ಉಂಟಲ್ಲ, ನಾವು ಅದನ್ನು ನೋಡೋದಷ್ಟೇ.
ಹ್ಞೂ
ಹಾಗೆ ಬೆಳಕಿಗೆ ಬಂತು ಅನ್ನೋಕ್ಕಿಂತನೂ ಅದು ಬೆಳಕಲ್ಲೇ ಇತ್ತು ಅಷ್ಟೆ.
ಹ್ಞೂ
ಮತ್ತು ಕತ್ಲೆಯಲ್ಲಿ ನಾವು ಇದ್ದೀವಿ ಅಂದಾಗ ಅದು ಬೆಳಕಿಗೆ ಬಂತು ಅಂತ ಅನಿಸುತ್ತೆ ಅಷ್ಟೆ ಅಲ್ವಾ?
ಹೌದು ಹೌದು. ಅಂದರೆ ನೀವು ಕಾಲೇಜಲ್ಲಿ ನಿಮ್ಮ ಫ್ರೆಂಡ್ಸು ಅವಾಗಲೇ ನಿಮ್ಮ ಹಿಂದೆ ಓಡಾಡ್ತಾ ಇದ್ರು, ಅದೆಲ್ಲ ಹೇಳಿದ್ರಿ. ಬಟ್ ಜನರಿಗೆ ಎಲ್ಲ ಕಡೆನೂ ಎಲ್ಲಿಂದೆಲ್ಲೂ ವಿನಯ್ ಗುರುಜಿ ವಿನಯ್ ಗುರುಜಿ ಅನ್ನೋ ಮಾತುಗಳು.
ಒಂದಿಷ್ಟು ಸೋಷಿಯಲ್ ಮೀಡಿಯಾಗಳ ಟ್ರೋಲು ಇರ್ಬೋದು, ಒಂದಿಷ್ಟು ಅಲ್ಲ ನಾ ಹೇಳಿದ ಫ್ಯಾಕ್ಟು, ಒಂದಿಷ್ಟು ಟಿವಿಗಳು, ಮಾಧ್ಯಮಗಳು, ನಾನು ಹೇಳಿದ್ದು ಪ್ರಚಾರ ಅಪಪ್ರಚಾರ ಎರಡು ಒಬ್ಬನನ್ನು ಮುಂದಕ್ಕೆ ತಂದು ನಿಲ್ಲಿಸುತ್ತೆ ಅಲ್ವಾ?
ಇಲ್ಲ, ನಾನೀಗ ಅದನ್ನೇ ಕೇಳೋನಿದ್ದೆ ಗುರುಗಳೇ. ಹಾಂ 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 ಹೌದು. ಹ್ಞೂ ಹ್ಞೂ
ಒಬ್ಬ ವರ್ಲ್ಡ್ ಫೇಮಸ್ ಆಗಬೇಕು ಅಂತ ಒಬ್ಬ ತಾಯಿ ಕೇಳಿದ್ಲು.
ಹ್ಞೂ
ಬೇಗ ಆಗಬೇಕಾ ಲೇಟ್ ಆಗಬೇಕಂದ್ರೆ ಕಷ್ಟಪಟ್ಟು ದುಡಿದು ಸೋಷಿಯಲ್ ಸರ್ವಿಸ್ ಮಾಡಿ.
ಹೌದು
ಬೇಗ ಆಗಬೇಕು ಅಂದರೆ ವಿಧಾನಸೌಧದ ಎದುರುಗಡೆ ಒಂದು ಕೊಲೆ ಮಾಡಿದರೆ ಸಂಜೆ ಒಳಗೆ ಎಲ್ಲ ಚಾನೆಲ್ನವ್ರು ನಿನ್ನನ್ನು ಫೇಮಸ್ ಮಾಡಿರ್ತಾರೆ, ನೀ ಮನೆಗೆ ಹೋಗೋದ್ರೊಳಗೂ ನೀ ಮನೇಲಿ ಬರ್ತಿರ್ತಿ.
<laughs> ಹೌದು, Over night star.
ಹಾಗೆ ಪ್ರಚಾರ ಮತ್ತು ಅಪಪ್ರಚಾರ ಎರಡು ಒಂಥರ ನಮ್ಮನ್ನು ಬೆಳಕಿಗೆ ತಂದಿದ್ದಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾವು ಎರಡಕ್ಕೂ ಅಂಟಿಲ್ಲ. ಈ ತಳುಕು ಬಳಕು ದಾಟಿದರೆ ಬೆಳಕು ಅಂತ
ಹ್ಞೂ ಹ್ಞೂ ಬೆಳಕು. ಎಂಥ ಮಾತು ಹೇಳಿದ್ರಿ.
ಅಲ್ವಾ?
ಹೌದು.
ನನ್ನ ಗುರುಗಳು ಯಾವಾಗಲೂ ಹೇಳೋರು, ವಂದನೆ ನಿಂದನೆ ಎರಡೂ ಸಂಧ್ಯಾ ವಂದನೆ ಆಗಿರಬೇಕು ಜ್ಞಾನಿಗೆ.
ಹ್ಞೂ ಹ್ಞೂ ಹಾಂ.
ಆ ಎರಡನ್ನು ದಾಟುವುದು ಕಲಿ.